ಯೋಗ ಧ್ಯಾನ ಮುದ್ರೆಗಳ ಮೂಲಕ ಚನ್ನರಾಯಪಟ್ಟಣವನ್ನು ಆರೋಗ್ಯವಂತ ನಗರವನ್ನಾಗಿ ಮಾಡುವ ಚಿಂತನೆ ನಮ್ಮದು ಎಂದು ಪೋಲಿಸ್ಟಿಕ್ ಯೋಗ ಮುದ್ರಾ ಕೇಂದ್ರದ ಸಂಸ್ಥಾಪಕಿ ರೇಖಾರಾಣಿ ಹೇಳಿದ್ದಾರೆ ಯೋಗ ಧ್ಯಾನ ಮುದ್ರೆಗಳ ಮೂಲಕ ಚನ್ನರಾಯಪಟ್ಟಣವನ್ನು ಆರೋಗ್ಯವಂತ ನಗರವನ್ನಾಗಿ ಮಾಡುವ ಚಿಂತನೆ ನಮ್ಮದು ಎಂದು ಹೋಲಿಸ್ಟಿಕ್ ಯೋಗ ಮುದ್ರಾ ಕೇಂದ್ರದ ಸಂಸ್ಥಾಪಕಿ ರಾಣಿ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು ಅವರು ಈ ಬಗ್ಗೆ ಪತ್ರಕರ್ತರ ಭವನದಲ್ಲಿ ಮಾತನಾಡಿ ತಮ್ಮ ಸಂಸ್ಥೆ ಒಂದು ವರ್ಷ ಪೂರೈಸಿದ್ದು ಪಟ್ಟಣದ ಬೀದಿ ಬದಿ ವ್ಯಾಪಾರಿಗಳಿಗೆ ಪೌರ ಕಾರ್ಮಿಕರಿಗೆ ಮಕ್ಕಳಿಗೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮಹಿಳೆಯರಿಗೆ ವೃದ್ಧರಿಗೆ ಯೋಗ ಕೇಂದ್ರದ ಮೂಲಕ ಉಚಿತವಾಗಿ ಆರೋಗ್ಯದ ಗುಟ್ಟನ್ನು ತಿಳಿಸಲಾಗುತ್ತಿದೆ ಒಂದು ಸಾವಿರ ಮಂದಿಗೆ ಯೋಗ ಮುದ್ರೆಗಳ ತರಬೇತಿ ನೀಡಲಾಗಿದೆ ಪ್ರತಿ ಮನೆ ಮನೆಗೂ ಯೋಗ ಧ್ಯಾನ ಮುದ್ರೆಗಳ ಬಗ್ಗೆ ತಿಳಿಸಿ ಪ್ರತಿ ಮನೆಯಲ್ಲೂ ಒಬ್ಬೊಬ್ಬ ಯೋಗ ಶಿಕ್ಷಕ ತಯಾರಾಗಬೇಕು ಆ ಮೂಲಕ ನಗರ ಪೂರ್ತಿ ಆರೋಗ್ಯವಂತ ಸಮಾಜ ನಿರ್ಮಾಣದ ಗುರಿ ನಮ್ಮದಾಗಿದೆ ಉತ್ತಮ ಆಹಾರದ ಅಭ್ಯಾಸ ಆರೋಗ್ಯ ಸಮಸ್ಯೆಗೆ ಪರಿಹಾರ ನೀಡುವುದಾಗಿದೆ ಜೀವನ ಶೈಲಿ ಮೂಲಕ ಉತ್ತಮ ಆರೋಗ್ಯ ಪಡೆಯಬಹುದು ಏಕಾಗ್ರತೆ ತಾಳ್ಮೆ ಆರೋಗ್ಯ ಪಡೆಯಲು ಧ್ಯಾನ ಮುದ್ರೆ ಅಗತ್ಯ ಯೋಗ ಎಂದರೆ ಒಗ್ಗಟ್ಟು ಸಾರ್ವಜನಿಕವಾಗಿ ಬೃಹತ್ ಸಂಖ್ಯೆಯಲ್ಲಿ ಯೋಗಾಭ್ಯಾಸ ಕಾರ್ಯಕ್ರಮ ನಡೆಸುವ ಚಿಂತನೆ ನಮ್ಮದಾಗಿದೆ ಮಗು ತಾಯಿಯ ಗರ್ಭದಲ್ಲೇ ತನ್ನ ಮುಷ್ಟಿಯನ್ನು ಹಿಡಿದಿರುವುದು ಯೋಗ ಮುದ್ರೆಯಾಗಿದೆ ಬದುಕಿನ ಜೀವನದ ಪ್ರತಿ ಹಂತದಲ್ಲೂ ಯೋಗ ಮುದ್ರೆ ಸಹಾಯಕ ಎಂದರು ಅಂತಾರಾಷ್ಟ್ರೀಯ ಮಟ್ಟದ ಯೋಗಪಟು ಹಾಗೂ ಕೃಷಿ ಇಲಾಖೆಯ ಅಧಿಕಾರಿ ಜಿಕೆ ಅರ್ಪಿತಾ ಮಾತನಾಡಿ ತಾವು ಆರೋಗ್ಯ ಬಯಸಿ ಸೂರ್ಯ ನಮಸ್ಕಾರದ ಮೂಲಕ ಯೋಗಾಭ್ಯಾಸ ಆರಂಭ ಮಾಡಿದ್ದನ್ನು ತಿಳಿಸಿದರು ಒಲಿಸ್ಟಿಕ್ ಯೋಗ ಮುದ್ರಾ ಕೇಂದ್ರ ನನ್ನನ್ನು ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದ ಯೋಗಪಟುವನ್ನಾಗಿ ಮಾಡಲು ಕಾರಣವಾಗಿದೆ ಯೋಗ ಎಲ್ಲಾ ವಯಸ್ಸಿನವರೆಗೂ ಬೇಕಾಗಿದೆ ಯೋಗದ ಮೂಲಕ ಶಾಂತಿ ನೆಮ್ಮದಿ ಏಕಾಗ್ರತೆ ಕಾಣಬಹುದು ತಾವು ಮಲೇಷಿಯಾದಲ್ಲಿ ಜರುಗಿದ ಏಷ್ಯಾ ಪ್ಯಾನಿಕ್ ಅಂತಾರಾಷ್ಟ್ರೀಯ ಮಟ್ಟದ ಯೋಗ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಶಸ್ತಿ ಬಹುಮಾನ ಪಡೆದಿದ್ದನ್ನು ವಿವರಿಸಿದರು జాస్తి మొద ఉద్రేక జాస్తి ఉద్రేక చాలా అతిహెట్టు చటవిక మే సంస్కారం ఏమే అంతా అన్న భావన ఇస్తారు దొడ్డవర్ మేరకు తాడు ఇలా సన్న మక్ ఆ తరగతి కనిస్తాయి ఆవే నెల ఎడలు you are watching TV forty six News Canada.